ಯೋಗೇಶ್ವರ್ಗೆ ಸಂಸದ DKSuresh ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಕಳೆದ ಬಾರಿ ಯೋಗೇಶ್ವರ್ ನಮಗೆ ಸಹಾಯವನ್ನ ಮಾಡಿದ್ರು, ಈ ಬಾರಿ ಅವರು ಸ್ಪರ್ಧೆ ಮಾಡಿಲ್ಲ, ಹೀಗಾಗಿ ಅದು ನಮಗೆ ಸಹಾಯ ಮಾಡದಂತೇನೆ. ಪುತ್ರಿ ನಿಶಾ ಯೋಗೇಶ್ವರ್ ಕಾಂಗ್ರೆಸ್ ಸೇರ್ಪಡೆ ಬಗ್ಗೆ ನನಗೆ ಯಾವುದೇ ರೀತಿಯ ಮಾಹಿತಿ ಕೂಡ ಇಲ್ಲ. ಈಗ ಇಬ್ರು ನಾಯಕರು ಒಂದಾಗಿ ನಿಂತಿದ್ದಾರೆ. ಕ್ಷೇತ್ರದ ಜನರೇ ಎಲ್ಲವನ್ನ ತೀರ್ಮಾನ ಮಾಡ್ತಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ ನಾನು ಏನು ಮಾಡಿದ್ದೇನೆ ಅನ್ನೋದು ಜನರಿಗೆ ಗೊತ್ತಿದೆ, ಹೀಗಾಗಿ ಜನರೇ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂತ ಹೇಳಿ ಯೋಗೇಶ್ವರ್ಗೆ ಸಂಸದ DKSuresh ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಕಳೆದ ಬಾರಿ ಅವರು ನಮಗೆ ಸಹಾಯವನ್ನೇ ಮಾಡಿದ್ರು, ಈ ಬಾರಿ ಅವರು ಸ್ಪರ್ಧೆ ಮಾಡ್ತಾನೆ ಇಲ್ಲ ಅಂತ ಹೇಳಿದ್ರೆ ಅದು ಇಂಡೈರೆಕ್ಟ್ ಆಗಿ ನಮಗೆ ಸಹಾಯ ಮಾಡದ ರೀತಿನೇ ಅಂತ ಹೇಳಿ ಟಾಂಗ್ ಅನ್ನ ಕೊಟ್ಟಿದ್ದಾರೆ ಸಂಸದ DKSuresh.
ಇಡೀ
ಈಗೂ ಅವ್ರ ಪಾರ್ಟಿ ಕೊಡ್ತಾರೆ, ಮುಂದಕ್ಕೂ ಕೊಡ್ತಾರೆ.
ಅವರು ಸೇರ್ಕೊಡ್ತಾರೆ.
ಈ ಬಾರಿ
ಈ
ಅವರು ಸಹಕಾರ ಕೊಡ್ತಾರೆ.
ಈ ಬಾರಿನೂ ಸಹಾಯ ಮಾಡ್ತಾರೆ.
ಸ್ಪರ್ಧೆ ಮಾಡದೆ
ಈಗಲೂ ಮಾಡ್ತಾರಯ್ಯ, ಎಲೆಕ್ಷನ್ ಆಗಾಯ್ತಲ್ಲ.
ಯಾಕೆ ನಿಂತ್ಕೊಳ್ಳಿಲ್ಲ?
ಈಗ ಅವ್ರು ನಿಂತ್ಕೊಂಡಿಲ್ಲ ಅಂದ್ರೆ ನಾನು ಸಹಾಯ ಮಾಡ್ದಂಗಲ್ವಾ? ಅಲ್ಲಪ್ಪ, ಸ್ವಲ್ಪ ಅವ್ರು ನಿಂತ್ಕೊಂಡಿಲ್ಲ ಅಂತ ಅಂದ್ರೆ ನನಗೆ ಸಹಾಯ ಮಾಡ್ದಂಗ್ ತಾನೆ. ಅದ್ರ ಅಂಡರ್ಸ್ಟ್ಯಾಂಡಿಂಗ್ ನೀವು ಅರ್ಥ ಮಾಡ್ಕೊಳ್ಳಿಲ್ಲ.
ಅಂದ್ರೆ ಬಹಳ ಒತ್ತಾಯ.
ಒಟ್ಟ ನನಗೆ ಅನುಕೂಲ ಮಾಡ್ಬೇಕು ತಾನೆ.
ಈಗ ಪರೋಕ್ಷ ಹೋಯ್ತಾ ಹೋಯ್ತಾ ಪ್ರತ್ಯಕ್ಷ.
ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ. ಅದು ಕ್ಷೇತ್ರದ ಜನ ತೀರ್ಮಾನ ಮಾಡಿ.
ಈಗೂ ಅವ್ರ ಪಾರ್ಟಿ ಕೊಡ್ತಾರೆ, ಮುಂದಕ್ಕೂ ಕೊಡ್ತಾರೆ.
ಅವರು ಸೇರ್ಕೊಡ್ತಾರೆ.
ಈ ಬಾರಿ
ಈ ಬಾರಿನೂ
ಅವರು ಸಹಕಾರ ಕೊಡ್ತಾರೆ.
ಈ ಬಾರಿನೂ ಸಹಾಯ ಮಾಡ್ತಾರೆ.
ಸ್ಪರ್ಧೆ ಮಾಡದೆ
ಈಗಲೂ ಮಾಡ್ತಾರಯ್ಯ, ಎಲೆಕ್ಷನ್ ಆಗಾಯ್ತಲ್ಲ.
ಯಾಕೆ ನಿಂತ್ಕೊಳ್ಳಿಲ್ಲ?
ಈಗ ಅವ್ರು ನಿಂತ್ಕೊಂಡಿಲ್ಲ ಅಂದ್ರೆ ನಾನು ಸಹಾಯ ಮಾಡ್ದಂಗಲ್ವಾ? ಅಲ್ಲಪ್ಪ, ಸ್ವಲ್ಪ ಅವ್ರು ನಿಂತ್ಕೊಂಡಿಲ್ಲ ಅಂತ ಅಂದ್ರೆ ನನಗೆ ಸಹಾಯ ಮಾಡ್ದಂಗ್ ತಾನೆ. ಅದ್ರ ಅಂಡರ್ಸ್ಟ್ಯಾಂಡಿಂಗ್ ನೀವು ಅರ್ಥ ಮಾಡ್ಕೊಳ್ಳಿಲ್ಲ.
ಅಂದ್ರೆ ಬಹಳ ಒತ್ತಾಯ.
ಒಟ್ಟ ನನಗೆ ಅನುಕೂಲ ಮಾಡ್ಬೇಕು ತಾನೆ.
ಈಗ ಪರೋಕ್ಷ ಹೋಯ್ತಾ ಹೋಯ್ತಾ ಪ್ರತ್ಯಕ್ಷ.
ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ. ಅದು ಕ್ಷೇತ್ರದ ಜನ ತೀರ್ಮಾನ ಮಾಡ್ತಾರೆ.